Hi all, welcome back. ನಾವು ವಿಕ್ಕಿಯವ್ರ ಅಕ್ಕನ ಮನೆಗೆ ಹೋಗಿದ್ವಿ. ಅವ್ರ ಮನೆ ಪಕ್ಕನೇ ಒಂದು ಹಲಸಿನ ಮರ ಇತ್ತು. ಅದರಲ್ಲಿ ತುಂಬ ಹಲಸಿನ ಹಣ್ಣುಗಳಿತ್ತು. ಹಲಸಿನ ಹಣ್ಣಿನಿಂದ ಅವರು ರವೆ ಇಡ್ಲಿ ಮಾಡ್ತಾರೆ, ತುಂಬಾ ಸಖತ್ತಾಗಿರುತ್ತೆ. ಅದರ ರೆಸಿಪಿನ ನಿಮ್ಮೊಂದಿಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತೀನಿ. ಮೊದಲಿಗೆ ಹಲಸಿನ ಹಣ್ಣನ್ನ ಕಟ್ ಮಾಡಿಕೊಂಡು ಅದರದ್ದು ತೋಳೆನ ಬಿಡಿಸ್ಕೋಬೇಕು. ತೋಳೆ ಬಿಡಿಸ್ಕೊಂಡು ಬೀಜ ಕೂಡ ಸಪ್ರೇಟ್ ಮಾಡ್ಕೋಬೇಕು. ಹಲಸಿನ ಹಣ್ಣು ಇಡ್ಲಿಗೆ ಹಲಸಿನ ಹಣ್ಣು ತುಂಬಾ ಹಣ್ಣಾಗಿರಬೇಕು. ಆಗ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಸ್ವೀಟಾಗೂ ಇರುತ್ತೆ. ಸ್ವೀಟ್ ಕಮ್ಮಿ ಇರೋ ಹಲಸಿನ ಹಣ್ಣು ಆದರೆ ಅದಕ್ಕೆ ನಾವು ಸ್ವಲ್ಪ ಬೆಲ್ಲನೋ ಅಥವಾ ಸಕ್ಕರೆನೋ ಜಾಸ್ತಿ ಆ್ಯಡ್ ಮಾಡ್ಕೋಬೇಕಾಗಿ ಬರುತ್ತೆ. ನಾವು ತೊಗೊಂಡಿರೋ ಹಲಸಿನ ಹಣ್ಣಲ್ಲಿ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ನಾವು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ವಿ ಅಷ್ಟೇ. ಫಸ್ಟಿಗೆ ರವೆನ ಹುರಿದಿಟ್ಕೋಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ರವೆ ತೊಗೊಂಡಿದ್ದೀವಿ. ಬಾಂಬೆ ರವೆ, ಉಪ್ಪಿಟ್ಟು ರವೆ ಅಂತ ಏನು ಹೇಳ್ತಾರೆ ಆ ರವೆನ ತೊಗೊಂಡಿದ್ದೀನಿ. ನೀವು ಅಕ್ಕಿ ರವೆನೂ ಕೂಡ ಇದಕ್ಕೆ ಬಳಸ್ಕೋಬೋದು. ನಾನಿಲ್ಲಿ ಉಪ್ಪಿಟ್ಟು ರವೆನ ತೊಗೊಂಡಿದ್ದೀನಿ. ರವೆನ ನೀಟಾಗಿ ಹುರ್ಕೋಬೇಕಾಗಿ ಬರುತ್ತೆ. ಲೋ ಫ್ಲೇಮಲ್ಲೇ ಇಟ್ಟು ನಾವು ನೀಟಾಗಿ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಏನಾದರೂ ಇಟ್ಟು ಹುರಿದ್ರೆ ಬೇಗ ಅದು ಬರ್ನ್ ಆಗೋ ಚಾನ್ಸಸ್ ಆಗುತ್ತೆ, ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಟು ನೀಟಾಗಿ ಹುರ್ಕೋಬೇಕು. ಒಂದು ಸೆವೆನ್ ಮಿನಿಟ್ಸ್ ಹುರಿದ್ರೆ ಸಾಕು, ಅದರ ಅರೋಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ನಮಗೆ ಕೊಬ್ಬರಿ ಬೇಕಾಗುತ್ತೆ. ನಾನಿಲ್ಲಿ ಒಂದು ಎರಡು ಕೊಬ್ಬರಿ ಅಷ್ಟನ್ನು ಫಸ್ಟ್ ಕಟ್ ಮಾಡ್ಕೋತಿದ್ದೀನಿ. ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು, ದೊಡ್ಡ ದೊಡ್ಡದಾದರೆ ಚೆನ್ನಾಗಾಗಲ್ಲ ಇಡ್ಲಿಲಿ ಮಧ್ಯೆ ಮಧ್ಯೆ. ಸೊ ಹಾಗಾಗಿ ಸಣ್ಣ ಸಣ್ಣ ಪೀಸಸ್ ಆಗಿ ಒಂದು ಎರಡು ಕೊಬ್ಬರಿನ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ನೋಡಿ, ಈ ರೀತಿ ಇರುತ್ತೆ ಸಣ್ಣದಾಗಿ. ಇದಕ್ಕೂ ಸಣ್ಣದಾಗಿ ಮಾಡಿದ್ರು ಚೆಂದ. ನಾನು ಇಷ್ಟು ಒಂದು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕೊಬ್ಬರಿ ತುರಿನೂ ಬೇಕು. ನಾವಿಲ್ಲಿ ತುರ್ಕೊಳೋದ್ರ ಬದಲಿಗೆ ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ಸಣ್ಣದಾಗಿ ತುರಿದಿರೋ ಥರನೇ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಮಿಕ್ಸಿ ಜಾರಿಗೆ ಒಂದೂವರೆ ಕೊಬ್ಬರಿಯಷ್ಟು ಹಾಕೊಂಡಿದ್ದೀವಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಹುರಿದಿರುವಂತಹ ಮೆಂತೆ, ಒಂದು ಐದು ಏಲಕ್ಕಿನ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡ್ರೆ ನೋಡಿ ಇಷ್ಟು ಸಣ್ಣದಾಗಿ ತುರಿ ಸಿಗುತ್ತೆ. ನಾವು ತುರಿದಿರೋ ಥರನೇ ಅನಿಸುತ್ತೆ, ತುರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇದನ್ನ ಮಿಕ್ಸಿಗೆ ಹಾಕೊಂಡಿದ್ದೀನಿ. ನಾವು ಆಲ್ರೆಡಿ ಬಿಡಿಸಿಟ್ಕೊಂಡಿರುವಂಥ ಹಲಸಿನ ಹಣ್ಣಿನ ತೋಳೆಗಳನ್ನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ ತೆಗೆದಿಟ್ಕೋತಾ ಇದ್ದೀವಿ. ಗ್ರೈಂಡ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. ನಾನಿಲ್ಲಿ ಒಂದು ತರ್ಟಿ ಟು ತರ್ಟಿ ಫೈವ್ ಹಲಸಿನ ತೋಳೆನ ತೊಗೊಂಡಿದ್ದೀವಿ. ಈಗ ಕಟ್ ಮಾಡ್ಕೊಂಡಿರುವಂತಹ ಕೊಬ್ಬರಿನ ಮತ್ತು ತುರಿದಿಟ್ಕೊಂಡಿರುವಂತಹ ಕೊಬ್ಬರಿನ ಒಂದು ಪಾತ್ರೆಗೆ ಹಾಕೊಂಡು ಅದಕ್ಕೆ ರವೆನ ಮುಕ್ಕಾಲು ಕೆ ಜಿಯಷ್ಟು ರವೆ ನಾವು ಆಲ್ರೆಡಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಇದಕ್ಕೆ ನಾವೀಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಹಲಸಿನ ಹಣ್ಣು ಪ್ಯೂರಿನ ಹಾಕೋತಾ ಇದ್ದೀವಿ. ಹಲಸಿನ ಹಣ್ಣು ಪ್ಯೂರಿನ ನಾವು ಒಂದೇ ಸತಿ ಆ್ಯಡ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ಎರಡು ಮೂರು ಸ್ಪೂನಷ್ಟು ತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಏನು ಬೇಡ, ರುಚಿಗೆ ಒಂಚೂರು ಉಪ್ಪು ಹಾಕಿದರೆ ಸಾಕು. ಈ ಮೊದಲಿಗೆ ನಾವು ಎಲ್ಲ ಪ್ಯೂರಿನೂ ಆ್ಯಡ್ ಮಾಡ್ಕೊಂಡ್ರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ, ತುಂಬ ತೆಳುವಾದರೂ ಕೂಡ ಇಡ್ಲಿ ಚೆನ್ನಾಗಿ ಬರೋಲ್ಲ. ಹಾಗಾಗಿ ನಾವು ನೋಡ್ಕೊಂಡು ನೋಡಿಕೊಂಡು ಪ್ಯೂರಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವೀಟ್ ಕಮ್ಮಿ ಅನಿಸಿದ್ರಿಂದ ನಾನು ಒಂದು ಮೂರು ಸ್ಪೂನಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲದ ಪುಡಿ ಕೂಡ ಆ್ಯಡ್ ಮಾಡ್ಕೋಬೋದು ತುರಿದ್ಬಿಟ್ಟು. ನೋಡಿ, ಈಗ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ತುಂಬ ತೆಳುವಾದರೆ ಚೆನ್ನಾಗಾಗಲ್ಲ, ಇಡ್ಲಿ ಚೆನ್ನಾಗಿ ಬರಲ್ಲ. ಇಷ್ಟು ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು.
ಇಡ್ಲಿನ ಇಡ್ಲಿ ಮೌಲ್ಗಿಂತ ಬಾಳೆದೆಲೆಯಲ್ಲಿ ಅಥವಾ ಅರಶಿನದೆಲೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಬಾಳೆದೆಲೆನ ತೊಗೊಂಡಿದ್ದೀವಿ. ಬಾಳೆದೆಲೆನ ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು ಒಲೆಯಲ್ಲಿ ಅದನ್ನ ಬಾಡಿಸ್ಕೋತೀವಿ. ಹೀಗೆ ಬಾಡಿಸ್ಕೊಳೋದ್ರಿಂದ ಅದರಲ್ಲಿರುವಂತಹ ವ್ಯಾಕ್ಸ್ ಮೆಲ್ಟ್ ಆಗ್ತಾ ಬರುತ್ತೆ. ಆಗ ನಮಗೆ ಫೋಲ್ಡಿಂಗಿಗೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಬಾಳೆದೆಲೆನ ಬಾಡಿಸ್ಕೋಬೇಕು. ಒಲೆಯಲ್ಲಿ ಬಾಡಿಸ್ಕೊಂಡಿದ್ದೀವಿ. ನೀವು ಗ್ಯಾಸಲ್ಲಿ ಮಾಡೋದಾದರೆ ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡಿಕೊಂಡು ಗ್ಯಾಸಲ್ಲಿ ಬಾಡಿಸ್ಕೋಬೋದು. ಈಗ ನೋಡಿ, ನಾನು ಈ ರೀತಿ ಪೀಸ್ ಮಾಡಿ ತೆಗೆದಿಟ್ಕೊಂಡಿದ್ದೀವಿ. ಇದಕ್ಕೆ ನಾವೀಗ ಮಾಡ್ಕೊಂಡಿರುವಂತಹ ಹಲಸಿನ ಹಣ್ಣಿನ ಇಡ್ಲಿ ಮಿಶ್ರಣವನ್ನು ಹಾಕೋಬೇಕು. ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಅದನ್ನ ಹಾಕೋಬೋದು. ನಾವಿಲ್ಲಿ ರೆಕ್ಟ್ಯಾಂಗಲ್ ಶೇಪಲ್ಲಿ ಹಾಕೋತಾ ಇದ್ದೀವಿ. ನಿಮಗೆ ರೌಂಡ್ ಬೇಕಂದರೆ ರೌಂಡ್ ಆಗಾದರೂ ಆಯಿತು, ಯಾವ ರೀತಿ ಬೇಕೋ ಆ ರೀತಿ ಹಾಕೋಬೋದು. ಬಾಳೆದೆಲೆಗೆ ತುಂಬ ಜಾಸ್ತಿ ಮಿಶ್ರಣವನ್ನು ಹಾಕೋಬೇಕಾಗಿಲ್ಲ, ಸ್ವಲ್ಪ ಹಾಕೋಬೇಕು. ತುಂಬ ದಪ್ಪವಾಗಿ ಹಾಕಿದರೂ ಕೂಡ ಅದು ಬೇಯಲಿಕ್ಕೆ ಸರಿಯಾಗೋಲ್ಲ. ಹಾಗಾಗಿ ಸ್ವಲ್ಪ ತೆಳುವಾಗೆ ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ತೆಗೆದಿಟ್ಕೋಬೇಕು. ನಾವು ಆಲ್ರೆಡಿ ಎಲ್ಲದೂ ಎಲೆನ ಕಟ್ ಮಾಡಿಟ್ಕೊಂಡಿದ್ದೀವಿ. ಅದಕ್ಕೆ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಹಾಕ್ಕೊಂಡು ಫೋಲ್ಡ್ ಮಾಡಿ ತೆಗೆದಿಟ್ಕೊಂಡ್ರೆ ಕೆಲಸ ಮುಗಿಯುತ್ತೆ. ನೀವು ಇದನ್ನ ಇಡ್ಲಿ ಮೌಲ್ಡಲ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಬಿಟ್ಟು ಈ ಹಿಟ್ಟನ್ನು ಹಾಕಿದರೆ ಮುಗೀತು, ಇಡ್ಲಿ ರೆಡಿ ಆಗಿರುತ್ತೆ. ಬಾಳೆದೆಲೆ ಸಿಗುವಂಥವ್ರು ಬಾಳೆದೆಲೆಲಿ ಅಥವಾ ಅರಿಶಿನ ಎಲೆಯಲ್ಲಿ ಕೂಡ ಇದನ್ನ ಮಾಡ್ಬೋದು. ಅರಿಶಿನದ ಎಲೆಯಲ್ಲಿ ಮಾಡ್ಕೊಳೋದಾದರೆ ಇದೇ ರೀತಿ ಹಿಟ್ಟಾಕಿ ಫೋಲ್ಡ್ ಮಾಡಿ ತೆಗೆದಿಟ್ರೆ ಮುಗೀತು. ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಘಮ ಘಮವಾಗಿ ಬರುತ್ತೆ, ಅರಿಶಿನದ ಎಲೆ ಫ್ಲೇವರ್ ಬಿಡುತ್ತೆ. ನಾವಿಲ್ಲಿ ಬಾಳೆದೆಲೆನ ಯೂಸ್ ಮಾಡ್ಕೊಂಡಿದ್ದೀವಿ. ನಿಮಗೆ ಯಾವ್ದು ಸಿಗುತ್ತೆ ನೀವು ಇರೋ ರೀಜನಲ್ಲಿ ಅದನ್ನು ಬಳಸ್ಕೊಳ್ಳಿ. ಈಗ ಬಾಳೆದೆಲೆಗೆ ಹಿಟ್ಟೆಲ್ಲ ಹಾಕಿ ಪ್ಯಾಕ್ ಮಾಡಾಗಿದೆ. ಈಗ ಸ್ಟೀಮ್ ಮಾಡ್ಕೋಬೇಕು. ಅದು ನಾವು ಸೌದೆ ಒಲೆಯಲ್ಲಿ ಮಾಡ್ಕೋತಾ ಇದ್ದೀವಿ. ನಾವಿಲ್ಲಿ ಸ್ಟೀಮ್ಗೋಸ್ಕರ ಕಳಸ್ಕೆನ ಇಟ್ಕೊಂಡಿದ್ದೀವಿ. ಕಳಸ್ಕೆಗೆ ಅರಿಶಿನದ ಎಲೆನ ಹಾಕೋತಿದ್ದೀವಿ ಘಮಕ್ಕೋಸ್ಕರ. ಅರಿಶಿನದ ಎಲೆ ಹಾಕಿದರೆ ತುಂಬ ಚೆನ್ನಾಗಿ ಘಮ ಬರುತ್ತೆ. ಹಾಗಾಗಿ ಅರಿಶಿನದ ಎಲೆನ ಫಸ್ಟ್ ಅಡಿಗೆ ಹಾಕ್ಕೊಂಡು ನೀರಿಗೂ ಹಾಕೋಬೋದು. ನೀರಿಗೆ ಒಂದೆರಡು ಹಾಕಿದ್ದೀವಿ, ಹಾಗೆ ಮೇಲೂ ಸ್ವಲ್ಪ ಹಾಕಿದ್ದೀವಿ. ಎಲ್ಲದನ್ನು ಜೋಡಿಸ್ಕೋತಾ ಇದ್ದೀವಿ ಒನ್ ಬೈ ಒನ್ನು. ಜೋಡಿಸ್ ಆದಮೇಲೆ ಮೇಲ್ಗಡೆಗೂ ಕೂಡ ನಾವು ಅರಿಶಿನದ ಎಲೆನ ಹಾಕೋತಾ ಇದ್ದೀವಿ. ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಅರ್ಧ ಗಂಟೆಗಳ ಕಾಲ ನಾವು ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಇಡ್ಲಿ ರೆಡಿ ಆಗಿರುತ್ತೆ. ನಾವು ಅರಿಶಿನದ ಎಲೆ ಹಾಕಿರೋದ್ರಿಂದ ಘಮ ತುಂಬಾ ಚೆನ್ನಾಗಿ ಬರ್ತಾ ಇತ್ತು ಓಪನ್ ಮಾಡಿದಾಗ. ಒಂದು ಪ್ಲೇಟಿಗೆ ಅದನ್ನು ತಗೊಂಡಿದ್ದೀನಿ. ಅದನ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಯಾವ ರೀತಿ ಶೇಪ್ ಬಂದಿದೆ ಅಂತ ಹೇಳ್ಬಿಟ್ಟು. ಇಡ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು ತುಪ್ಪದೊಂದಿಗೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣು ಸೀಸನಲ್ಲಿ ಇದನ್ನ ಮಾಡೋದಂತೂ ಮರಿಲೇಬೇಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ like, share, comment and subscribe ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡಿ. Thank you all.